ಎಲ್ಲರಿಗೂ ನಮಸ್ಕಾರ. Welcome to JPS Creations YouTube channel. ಇಂದು ಯಾರೆಲ್ಲ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿರುವಿರಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡುವುದರಿಂದ ನಮ್ಮ ಚಾನೆಲ್ನಿಂದ ಡೈಲಿ ಮಾರ್ಕೆಟ್ ಅಪ್ಡೇಟನ್ನು ನೀವು ಪಡೆದುಕೊಳ್ಳಬಹುದು. ವೀಕ್ಷಕರೇ, ಇಂದು ಯಾವ ಯಾವ ತಾಲೂಕಿನಲ್ಲಿ ಪ್ರತಿ 100 ಕೆಜಿ ಹಸಿ ಅಡಿಕೆಗೆ, ರಾಶಿ ಅಡಿಕೆಗೆ, ಚಾಲಿ ಅಡಿಕೆಗೆ ಮತ್ತು ಇನ್ನಿತರೆ ವೆರೈಟಿ ಅಡಿಕೆಗೆ ಬೆಲೆ ಎಷ್ಟಿದೆ ಎಂದು ಹಾಗೂ ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿ ಬೆಲೆ ಎಷ್ಟಿದೆ ಎಂದು ತಿಳಿಯೋಣ ಬನ್ನಿ. ಸಾಗರ ಹಸಿ ಅಡಿಕೆಗೆ ಮಿನಿಮಮ್ 6,900, ಮ್ಯಾಕ್ಸಿಮಮ್ 7,400, ಆ್ಯಾವ್ರೇಜ್ 7,250. ಸಾಗರ ಸಿಪ್ಪೆಗೋಟು ಮಿನಿಮಮ್ 5,089, ಮ್ಯಾಕ್ಸಿಮಮ್ 23,995, ಆ್ಯಾವರೇಜ್ 18,722. ಚಾಲಿ ಮಿನಿಮಮ್ 31,899, ಮ್ಯಾಕ್ಸಿಮಮ್ 43,699, ಆ್ಯಾವರೇಜ್ 41,371. ರಾಶಿ ಇಡಿ ಮಿನಿಮಮ್ 50,009, ಮ್ಯಾಕ್ಸಿಮಮ್ 60,099, ಆ್ಯಾವರೇಜ್ 56,846. shivamogga ರಾಶಿ ಇಡಿ ಮಿನಿಮಮ್ 46,869, ಮ್ಯಾಕ್ಸಿಮಮ್ 61,505, ಆ್ಯಾವರೇಜ್ 56,529. GBL minimum 21,499, maximum 39,100, average 33,299. Tarikere ಹೊಸ ರಾಶಿ ಇಡಿ ಮಿನಿಮಮ್ 51,199, ಮ್ಯಾಕ್ಸಿಮಮ್ 59,009, ಆ್ಯಾವರೇಜ್ 56,898. ಹಂಡಾಯಿಡಿ ಮಿನಿಮಮ್ 37,199, ಮ್ಯಾಕ್ಸಿಮಮ್ 43,199, ಆ್ಯಾವರೇಜ್ 40,532. ಯಲ್ಲಾಪುರ ರಾಶಿ ಇಡಿ ಮಿನಿಮಮ್ 56,900, ಮ್ಯಾಕ್ಸಿಮಮ್ 63,261, ಆ್ಯಾವರೇಜ್ 58,819. ಬಿಳೆಗೋಟು ಮಿನಿಮಮ್ 22,012, ಮ್ಯಾಕ್ಸಿಮಮ್ 34,900, ಆ್ಯಾವರೇಜ್ 33,012. ಕೋಕಾ ಮಿನಿಮಮ್ 11,012, ಮ್ಯಾಕ್ಸಿಮಮ್ 30,969, ಆ್ಯಾವರೇಜ್ 25,618. ಚಾಲಿ ಮಿನಿಮಮ್ 36,699, ಮ್ಯಾಕ್ಸಿಮಮ್ 49,999, ಆ್ಯಾವರೇಜ್ 48,068. ತಟ್ಟಿಬೆಟ್ಟೆ ಮಿನಿಮಮ್ 46,599, ಮ್ಯಾಕ್ಸಿಮಮ್ 48,699, ಆ್ಯಾವರೇಜ್ 46,599. chitradurga ರಾಶಿ ಇಡಿ ಮಿನಿಮಮ್ 54,939, ಮ್ಯಾಕ್ಸಿಮಮ್ 55,389, ಆ್ಯಾವರೇಜ್ 55,169. ಬೆಟ್ಟೆ ಮಿನಿಮಮ್ 38,029, ಮ್ಯಾಕ್ಸಿಮಮ್ 38,459, ಆ್ಯಾವರೇಜ್ 38,200. ಅಪಿ ಮಿನಿಮಮ್ 55,442, ಮ್ಯಾಕ್ಸಿಮಮ್ 55,892, ಆ್ಯಾವರೇಜ್ 55,672. ಕೆಂಪುಗೋಟು ಮಿನಿಮಮ್ 30,000, ಮ್ಯಾಕ್ಸಿಮಮ್ 30,400, ಆ್ಯಾವರೇಜ್ 30,200. davanagere ರಾಶಿ ಇಡಿ ಮಿನಿಮಮ್ 28,699, ಮ್ಯಾಕ್ಸಿಮಮ್ 62,506, ಆ್ಯಾವರೇಜ್ 57,506. puttur Coca minimum 20,000, maximum 31,500, average 27,700. Belthangadi ಹೊಸ ವೆರೈಟಿ ಮಿನಿಮಮ್ 26,000, ಮ್ಯಾಕ್ಸಿಮಮ್ 37,000, ಆ್ಯಾವರೇಜ್ 29,000.
Sagar ಶುಂಠಿ ಮಿನಿಮಮ್ 4500, ಮ್ಯಾಕ್ಸಿಮಮ್ 5000, ಆ್ಯಾವ್ರೇಜ್ 4750. ಕುಂದಾಪುರ ಕಾಳುಮೆಣಸು ಮಲಬಾರ್ ಮಿನಿಮಮ್ 60,150, ಮ್ಯಾಕ್ಸಿಮಮ್ 68,850, ಆ್ಯಾವ್ರೇಜ್ 67,100. davanagere ಕೊಬ್ಬರಿ ಮಿನಿಮಮ್ 15,000, ಮ್ಯಾಕ್ಸಿಮಮ್ 16,850, ಆ್ಯಾವ್ರೇಜ್ 16,150.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗೂ ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ನಮ್ಮ ಚಾನೆಲ್ಗೆ ಹಾಕುವ ಪ್ರತಿ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬಹುದು. Thank you.